ರೈತ ವಿರೋಧಿ ಸರ್ಕಾರಕ್ಕೆ. ಬಂಧುಗಳೇ, ಇವತ್ತಿನ ದಿನ ಈ ನಾಡಿನ ರೈತರು, ಇವತ್ತು ಇಡೀ ದೇಶ ರೈತರು ಅಂದ್ರೆ ಹಳ್ಳಿಗಳ ಆಧಾರದ ಮೇಲೆ ಭಾರತ ದೇಶ ನಡೀತಾ ಇರೋದು ಇವತ್ತು. ಇವತ್ತು ಇಡೀ ದೇಶದಲ್ಲಿ ಇವತ್ತು ಸುಖವಾಗಿ ಉಂಡು ಜನ ತೃಪ್ತಿಯಾಗಿದ್ದಾರೆ ಅಂದ್ರೆ ಅದು ರೈತರ ಶ್ರಮದಿಂದ. ಹಾಗಾಗಿ ರೈತ ಬೆಳೆದಂತ ಬೆಳೆಗಳಿಗೆ ನಿಖರವಾದ ಬೆಲೆ ಕೊಡಕ್ಕಾಗ್ತಲ್ಲ ಸರ್ಕಾರಗಳಿಗೆ. ಆಮೇಲೆ ಈಗಿರ್ತಕ್ಕಂಥ ಕೇಂದ್ರ ಸರ್ಕಾರ 2017-18 ಮತ್ತೆ 18-19 ಮತ್ತೆ 19-20 ಹಿಂಗೆ ಅಲ್ಲಿಂದ ಇಲ್ಲಿವರೆಗೂ ರೈತರುಗಳು ಬೆಳೆ ವಿಮೆ ಇನ್ಸೂರೆನ್ಸ್ ಅನ್ನ ಕಟ್ಕೊಂಡ್ ಬಂದಿದ್ದಾರೆ. ಇವತ್ತು ಇನ್ಸೂರೆನ್ಸ್ ಅಮೌಂಟ್ ಅನ್ನ ರೈತರ ಖಾತೆಗಳಿಗೆ ಜಮಾ ಮಾಡಕ್ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಇವತ್ತು ರೈತರು ಅಂದಿನಿಂದ ದುಡ್ಡುಗಳು ಕಟ್ಕೊಂಡು ಇನ್ಸೂರೆನ್ಸ್ ಕಟ್ಟಿದ್ರು ಸಹ ಅವ್ರಿಗೆ ಇನ್ಸೂರೆನ್ಸ್ ಕೊಟ್ಟಿಲ್ಲ. ಮೇಲಾಗೆ ಇವತ್ತು ಇನ್ಸೂರೆನ್ಸ್ ಕಂಪನಿಗಳು ಹೆಂಗ್ ನಡೀತಾವಪ್ಪ ಅಂದ್ರೆ, ಈ ವರ್ಷ ಇನ್ಸೂರೆನ್ಸ್ ಅಂತ ಹಾಕಿದ್ರೆ ಇನ್ನು ಮುಂದ್ ವರ್ಷಕ್ಕೆ 3 ವರ್ಷಕ್ಕೆ ಕೊಡ್ತಾವ್ರೆ. ಹಂಗಾಗಬಾರ್ದು. ಏನು ರೈತನ ಬೆಳೆ ಪ್ರಕೃತಿ ವಿಕೋಪದಿಂದ ನಷ್ಟವಾದಂತ ಸಂದರ್ಭದಲ್ಲಿ ಒಂದು ಬೆಳೆ ನಷ್ಟವಾದ್ರೆ ಇನ್ನು ಮರು ಬೆಳೆ ಜೋಡಣೆ ಒಳಗೆ ನೆಕ್ಸ್ಟ್ ಬೆಳೆ ಜೋಡಿಸೋದಕ್ಕೋಸ್ಕರವಾಗಿ ವಿಮೆ ಹಣವನ್ನ ರೈತರ ಖಾತೆಗೆ ಹಾಕಬೇಕು. ಇಲ್ಲದೆ ಹೋದ್ರೆ ಆ ರೈತ ನೆಕ್ಸ್ಟ್ ಇನ್ನೊಂದು ಬೆಳೆ ಜೋಡಣೆಗೆ ಸಾಲ ಮಾಡಿ ಬಿತ್ತಬೇಕಾಗತ್ತೆ. ಹಂಗಾಗಿ 2% ಬಡ್ಡಿನ ಆ ರೈತ ಕುಟುಂಬಕ್ಕೆ ಹಾಕೊಡ್ಬೇಕು. ಆಮೇಲೆ ನೆಕ್ಸ್ಟು ಇವತ್ತು ರೈತರ ಸಾಲ ಏನಿದೆಯೋ ಅದು ಸುಳ್ಳು ಸಾಲ. ಹೆಂಗಪ್ಪ ಅಂದ್ರೆ, ಇವತ್ತು ರೈತ ಬೆಳೆದಂತ ಬೆಳೆಗಳಿಗೆ ಅರ್ಧ ಬೆಲೆನಲ್ಲಿ ದೇಶ ಕೊಂಡುಳ್ತೈತೆ. ಇವತ್ತು ರಾಗಿ ಖರ್ಚು ಮಾಡಕ್ಕೆ, ಸಾರಿ, ರಾಗಿ ಬೆಳೆಯೋದಕ್ಕೆ 5,500 ಖರ್ಚು ಬರ್ತೈತೆ, 2,500 ಕೊಳ್ತಾ ಇದ್ದಾರೆ, 3,000 ಕೊಳ್ತಾ ಇದ್ದಾರೆ. ಹಿಂಗಾಗಿ ಆ ಬೆಳೆಗೆ ಖರ್ಚು ಮಾಡಿದಂಥ ಬೆಳೆಗೆ ಅರ್ಧ ರೇಟ್ಗೆ ದೇಶ ಕೊಂಡುಂಡೈತೆ. ಹಂಗಾಗಿ ಇವತ್ತು ರೈತ ದಿನನಿತ್ಯ ಪ್ರತಿ ವರ್ಷನೂ ಹೆಚ್ಚಾಗಿ ಬೆಳೆ ಬೆಳೆದ್ರು ರೈತ ಸಾಲಗಾರನಾಗೆ ಉಳಿದವನು. ಇದಕ್ಕೆ ಕಾರಣ ಸರ್ಕಾರ ಸಾಲ ನೀತಿ.
ಹಿಂಗಾಗಿ ರೈತರುಗಳಿಗೆ ಸರಿಯಾದ ರೀತಿಯಲ್ಲಿ ಸಾಲ ಕೊಡೋಕೆ ಸರ್ಕಾರ ಆಗ್ತಾ ಇಲ್ಲ. ಹಂಗಾಗಿ ಇನ್ನು ಮುಂದೆ ರೈತರ ಸಾಲಗಳನ್ನ ಸಂಪೂರ್ಣವಾಗಿ ಸರ್ಕಾರ ಮನ್ನಾ ಮಾಡಬೇಕು. ಮತ್ತೆ ಕೃಷಿಗೆ ಬೇಕಾದಂಥ ಸೌಕರ್ಯಗಳನ್ನ ಸರ್ಕಾರ ಕೂಡಲೇ ರೈತರಿಗೆ ಕೊಡಬೇಕು ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
बोलो ಭಾರತ್ ಮಾತಾ ಕಿ! ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ.
ಬನ್ನಿ. ಬಾರ ಬಿತ್ತಲಿಗೆ ನಾವು ನಾಲ್ಕು ಮಿತ್ರ ಜವಾಬ್ದಾರಿ.
ಅವರೇ ಜವಾಬ್ದಾರರು.
ಮತ್ತೆ ಸುಮ್ಮನೆ.